ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ತುಂಬ ದಿನದ ಮೇಲೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅನವ್ರತದ ಅಡುಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಬೆಂಡೆಕಾಯಿಂದ ಮಜ್ಜಿಗೆ ಹುಳಿ ಮತ್ತು ಒಂದು ರುಚಿಯಾದಂತಹ ಚಟ್ನಿ, ಎರಡು ರೆಸಿಪಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಹೀಗೆ ಬೆಂಡೆಕಾಯಿನ ಕ್ಲೀನಾಗಿ ತೊಳ್ಕೊಂಡು ಈ ರೀತಿಯಾಗಿ ಉದ್ದುದ್ದನಾಗಿ ಹೆಚ್ಕೋಬೇಕು ನೋಡಿರಿ. ಈ ಥರ ಈ ಸೈಜಲ್ಲಿ ಹೆಚ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಹುಳಿಗೆ ತಿನ್ನೋದಕ್ಕೆ. ನೋಡಿರಿ, ಈ ರೀತಿಯಾಗಿ ಬೆಂಡೆಕಾಯಿದು ಮೇಲೆ ಟೋಪಿ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತೆಕ್ಕೊಂಡು ಹೀಗೆ ಉದ್ದುದ್ದನಾಗಿ ಬೆಂಡೆಕಾಯಿಗಳನ್ನು ಎಲ್ಲನೂ ಹೆಚ್ಕೋಬೇಕು. ಈ ಥರ ಟೋಪಿಗಳಿರುತ್ತಲ್ಲ, ಇದನ್ನು ಎಸಿಬೇಡ್ರಿ. ಇದರಿಂದ ಚಟ್ನಿ ಸಹ ತುಂಬ ರುಚಿಯಾಗಿರುತ್ತೆ. ಹಾಗೆ ಎತ್ತಿಟ್ಕೊಂಡು ಚಟ್ನಿ ಮಾಡ್ಕೋಬೋದು ನೋಡಿರಿ. ಹೀಗೆಲ್ಲ ಬೆಂಡೆಕಾಯಿಗಳನ್ನು ನೀಟಾಗಿ ಹೆಚ್ಕೊಂಡ್ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಬೆಂಡೆಕಾಯಿಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಒಂಥರ ಲೋಳೆ ಲೋಳೆ ಆಗುತ್ತಲ್ವ, ಅದಕ್ಕೋಸ್ಕರ ಹೀಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಬೆಂಡೆಕಾಯಿನ ಫ್ರೈ ಮಾಡಬೇಕು. ನಿಮಗೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಅಲ್ಲಿ ತನಕನೂ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋದ್ರೊಳಗೆ ಇದಕ್ಕೆ ಮಿಕ್ಸಿಗೆ ಏನೇನು ಹಾಕ್ಕೊಂಡು ರುಬ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಇದಕ್ಕೆ ಒಂದು ಇಂಚಾಗಷ್ಟು ಹಸಿ ಶುಂಠಿಯನ್ನು ಹಾಕೋಬೇಕು. ವ್ರತದಲ್ಲಿ ಅಡುಗೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಲ್ವ, ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ. ಅದನ್ನು ವ್ರತ ಮಾಡೋರು ಮಾಡ್ಕೋಬೋದು, ವ್ರತ ಮಾಡದೇ ಇರೋರು ಈ ರೀತಿಯಾಗಿ ನಾರ್ಮಲಾಗಿ ಮಜ್ಜಿಗೆ ಹುಳಿಯನ್ನು ಮಾಡ್ಕೊಳ್ಳೋದು. ನೋಡಿರಿ, ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಅಂದರೆ ಒಂದು ಚಮಚದಷ್ಟು ಸಾಸಿವೆ, ಅರಿಶಿನ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ, ಪರಿಮಳ ಚೆನ್ನಾಗಿರುತ್ತೆ ಅಂತ. ಇದನ್ನೆಲ್ಲ ರುಬ್ಕೊಂಬಿಡೋದು. ಒಂದು ರೌಂಡ್ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಬಿಟ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ನೆನೆಸಿದ್ದು ಸಹ ರುಬ್ಕೊಂಡು ಮಾಡ್ಕೊಳ್ಳೋದು ತೋರಿಸಿದ್ದೀನಿ ನಾನು. ಇನ್ಸ್ಟೆಂಟಾಗಿ ಬೇಗನೆ ಮಾಡಬೇಕು, ಅರ್ಜೆಂಟ್ ಇದೆ ಅಂದಾಗ ಈ ರೀತಿ ಕಡಲೆ ಹಿಟ್ಟು ಒಂದು ಅರ್ಧ ಕಪ್ ಆಗೋಷ್ಟು ಹಾಕ್ಕೊಂಡು ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಮೊಸರು ಹಾಕ್ಕೊಂಡು, ಇಲ್ಲಾಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಮಿಕ್ಕಿದ್ದನ್ನು ಈ ರೀತಿಯಾಗಿ ಮಜ್ಜಿಗೆ ಮಾಡ್ಕೊಳ್ರಿ. ನಾನು ಹಾಗೆ ಮಾಡಿದ್ದೀನಿ. ಒಂದು ಸ್ವಲ್ಪ ಮೊಸರು ರುಬ್ಬೋದಕ್ಕೆ ಹಾಕ್ಕೊಂಡು ಮಿಕ್ಕಿದ್ದು ಒಂದು ಬಟ್ಲಷ್ಟು ಮೊಸರನ್ನ ಚೆನ್ನಾಗಿ ಕಡಿದು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಿರೋ ಪೇಸ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋದು. ಈ ರೀತಿ ನೀಟಾಗಿ ರುಬ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಜ್ಜಿಗೆನೂ ಅಷ್ಟೇ ಕಡಿದ್ಬಿಟ್ರೆ ತುಂಬ ನೈಸಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿರಿ, ಹೀಗಾಗುತ್ತೆ. ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಈಗ ಬೆಂಡೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಒಂದು ಕಡೆ ಬೆಂಡೆಕಾಯಿ ಫ್ರೈಗೆ ಇಟ್ಟಿದ್ದೀನಿ ನೋಡಿರಿ, ಆಗಿದೆ ಇದು. ಇದನ್ನು ಆಫ್ ಮಾಡ್ಕೊಂಬಿಡೋಣ ಈಗ. ಇನ್ನೊಂದು ಕಡೆ ಪಕ್ಕದಲ್ಲಿ ಈಗ ನಾವೇನೇನೆಲ್ಲ ರುಬ್ಬಿದ್ವಲ್ವ, ಮಜ್ಜಿಗೆ ಹಾಕಿ ಕಲಿಸ್ಕೊಂಡಿದ್ದೀವಲ್ವ, ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಹೀಗೆ ಅವಾಗವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ಕಡಲೆ ಹಿಟ್ಟು ಎಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಇಲ್ಲಾಂದರೆ ಉಕ್ಕು ಬಿಡುತ್ತೆ. ಮಜ್ಜಿಗೆ ಹುಳಿ ಉಕ್ಕು ಬಂತು ಅಂದರೆ ಟೇಸ್ಟ್ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಉಕ್ಕಿಸ್ಕೋಬೇಡ್ರಿ. ಒಂದು ಸೌಟನ್ನು ಯಾವಾಗಲೂ ಈ ರೀತಿಯಾಗಿ ಇಟ್ಟಿರಬೇಕು. ಸಾರಾಗಲಿ ಮಜ್ಜಿಗೆ ಹುಳಿ ಆಗಲಿ ಯಾವತ್ತೂ ಉಕ್ಕು ಬರಬಾರ್ದು, ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ನೋಡಿರಿ, ಈಗ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಲ್ಲ, ಅದನ್ನು ಈ ಮಜ್ಜಿಗೆ ಹುಳಿಗೆ ಹಾಕಿ ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು. ಆಲ್ರೆಡಿ ಇದು ಕುದ್ದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಹಸಿಮೆಣ್ಸಿನ್ಕಾಯ್ದು ಮತ್ತು ಕಡಲೆ ಹಿಟ್ಟಿಂದೆಲ್ಲ ಹಸಿ ವಾಸನೆ ಹೋಗಬೇಕು. ನಂತರ ಬೆಂಡೆಕಾಯಿ ಹಾಕಿ ಒಂದು ರೌಂಡ್ ಕುದಿಸ್ಕೊಳ್ಳೋಣ. ಈಗ ಚಟ್ನಿ ಮಾಡೋ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ರಾಜಗಿರಿ ಸೊಪ್ಪಿನ ಚಟ್ನಿ ಅಥವಾ ದಂಟಿನ ಸೊಪ್ಪಿನ ಚಟ್ನಿಯನ್ನು ಮಾಡ್ಕೊಳ್ಳೋದು. ನೋಡಿರಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ತೊಳೆದು ಹೆಚ್ಚಿರುವಂಥ ದಂಟಿನ ಸೊಪ್ಪು ಅಥವಾ ರಾಜಗಿರಿ ಸೊಪ್ಪು ಅಂತಲೂ ಅಂತಾರೆ. ಇದು ವ್ರತಕ್ಕೆ ಬರುತ್ತೆ ಸ್ನೇಹಿತರೆ. ನೀವು ಚಟ್ನಿ ಮಾಡ್ಕೊಳ್ಳೋದಾಯಿತು ಅಂದರೆ ಹಸಿಮೆಣ್ಸಿನ್ಕಾಯಿ ಬಳಸಬೇಡ್ರಿ, ಜೀರಿಗೆ ಮೆಣಸು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನೀವು ಚಟ್ನಿ ಮಾಡ್ಕೋಬೋದು. ಅದಕ್ಕೊಂದು ಸ್ವಲ್ಪ ಆಮ್ಚೂರು ಪೌಡರು, ತೆಂಗಿನ ತುರಿ ಎಲ್ಲ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಚಪಾತಿಗೆ ಮತ್ತು ನೀವೇನಾದರೂ ಭಕ್ರಿಗಳನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿರಿ, ಹೀಗೆ ದಂಟಿನ ಸೊಪ್ಪನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡ್ರಿ, ಚೆನ್ನಾಗಿರೋದಿಲ್ಲ. ಎಣ್ಣೆಯಲ್ಲಿನೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮ್ಗಾಗಲೇ ಗೊತ್ತಾಗುತ್ತೆ, ಸೊಪ್ಪು ಸ್ವಲ್ಪನೇ ಈ ಥರ ಆಗುತ್ತೆ. ರಾಜಗಿರಿ ಸೊಪ್ಪು ತುಂಬ ಬೇಗನೆ ಫ್ರೈ ಆಗುತ್ತೆ ಮತ್ತು ಸ್ವಲ್ಪ ಆಗಿಬಿಡುತ್ತೆ ಅದು. ಇಷ್ಟಾಗಿದೆ ನೋಡಿರಿ ಅಷ್ಟು ಸೊಪ್ಪಿಗೆನೆ. ಹೀಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಂಡ್ಬಿಡೋಣಂತೆ. ಈಗ ಖಾರಕ್ಕೆ ಹುರ್ಕೊಳ್ಳೋಣಂತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ವ್ರತ ಮಾಡೋರು ಸ್ವಲ್ಪ ಮೆಣಸು ಜೀರಿಗೆಯನ್ನು ಈ ರೀತಿಯಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿಕೊಳ್ರಿ, ಚೆನ್ನಾಗಿರುತ್ತೆ. ಹೀಗೆ ಹಸಿಮೆಣ್ಸಿನ್ಕಾಯಿನ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು ಹಸಿಮೆಣ್ಸಿನ್ಕಾಯಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಒಂದು ಚಮಚದಷ್ಟು ಮತ್ತು ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದು. ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ರೆ ಪರಿಮಳ ಚೆನ್ನಾಗಿರುತ್ತೆ. ಚಟ್ನಿಗಳು ಎಷ್ಟು ವೆರೈಟಿ ಇದ್ರೂ ನಮಗೆ ಒಂದೊಂದು ಸಲ ಬೇರೆ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ ಸ್ನೇಹಿತರೆ. ತುಂಬ ಜನ ಕೇಳ್ತಾಯಿದ್ರಿ ವೆರೈಟೀಸ್ ಚಟ್ನಿಗಳನ್ನು ತೋರಿಸ್ರಿ ಅಂತ. ಎಲ್ಲ ಸಿಪ್ಪೆ ಚಟ್ನಿಗಳನ್ನು ಮಾಡ್ಕೋಬೋದು. ನೀವು ಏನೇನು ತರಕಾರಿ ತರ್ತೀರಲ್ವ, ಹೀರೆಕಾಯ್ದು ಮತ್ತು ನವಿಲು ಕೋಸು, ಪ್ರತಿಯೊಂದ್ರದ್ದು ಸಿಪ್ಪೆಯನ್ನು ಎಸಿಲಿಕ್ಕೆ ಹೋಗಬೇಡ್ರಿ. ಅದರಿಂದ ಚಟ್ನಿಗಳನ್ನು ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ಸೊಪ್ಪುಗಳಿಂದ ಚಟ್ನಿಗಳನ್ನು ಮಾಡ್ಕೊಳ್ರಿ.
ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ಸ್ವಲ್ಪ ಕಾಯಿ ತುರಿ ಹಾಕಿದೆ. ಇದನ್ನೊಂಚೂರು ಹೀಗೆ ಬೆಚ್ಚಗೆ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಚಟ್ನಿ ಬೇಗ ಹಳಸೋದಿಲ್ಲ ಅಂತ, ಇಲ್ಲಾಂದರೆ ರಾತ್ರಿ ಅಷ್ಟೊತ್ತಿಗೆ ವಾಸನೆ ಬಂದುಬಿಡುತ್ತೆ ಒಂದೊಂದು ಸಲ. ಹಾಗಾಗಿ ಈ ರೀತಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ರಿ. ಈಗ ನೋಡಿರಿ, ಮಜ್ಜಿಗೆ ಹುಳಿ ಚೆನ್ನಾಗಿ ಕುದೀತಾ ಇದೆ. ಒಂದು ಕುದಿ ಬಂತು ಅಂದರೆ ಸಾಕಾಗುತ್ತೆ. ಇದನ್ನು ಇಳಿಸ್ಕೊಂಬಿಟ್ಟು ಒಗ್ಗರಣೆ ಕೊಟ್ಕೊಂಬಿಟ್ರೆ ಮಜ್ಜಿಗೆ ಹುಳಿ ರೆಡಿ. ತುಂಬ ರುಚಿಯಾಗಿರುತ್ತೆ. ಬೂದುಗುಂಬಳಕಾಯ್ದು ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ರುಚಿಗೆ. ಕೊನೆಯದಾಗಿ ಉಪ್ಪು ಹಾಕ್ರಿ, ಮೊದಲಿಗೆ ಉಪ್ಪು ಹಾಕೋದಕ್ಕೆ ಹೋಗ್ಬೇಡ್ರಿ, ಕೊನೆಯದಾಗಿ ಹಾಕ್ರಿ. ಈಗ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಈಗ ಚಟ್ನಿಗೆಲ್ಲ ಹುರ್ಕೊಂಡಿದ್ವಲ್ಲ ಅದೆಲ್ಲ ತಣ್ಣಗಾಗಿದೆ. ಒಂದು ಜಾರ್ಗೆ ಈ ರೀತಿಯಾಗಿ ಎಲ್ಲನೂ ದಂಟಿನ ಸೊಪ್ಪು ಮತ್ತು ಖಾರಕ್ಕೆ ಏನೇನು ಹುರ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಒಟ್ಟಿಗೆ ಹಾಕ್ಕೊಂಬಿಡೋಣ. ನೀವು ವ್ರತ ಮಾಡೋರು ಇದೇ ರೀತಿಯಾಗಿ ಮೆಣಸು, ಜೀರಿಗೆ, ಕಾಯಿ ತುರಿ, ಇಂಗು ಎಲ್ಲವನ್ನು ಹುರ್ಕೊಳ್ರಿ. ಈಗ ದಂಟಿನ ಸೊಪ್ಪು ಹಾಕ್ಕೊಂಡ್ವಲ್ಲ ಅದೇ ಥರ ಹಾಕ್ಕೊಂಡು ಸ್ವಲ್ಪ ಆಮ್ಚೂರು ಪೌಡರು, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ತುಂಬ ರುಚಿ ಇರುತ್ತೆ ಅದನ್ನು ಅಷ್ಟೇ. ಈಗ ಸ್ವಲ್ಪ ಕಡಲೆ ಬೀಜ ಹುರಿದಿದ್ದಿತ್ತು, ಅದನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಎಲ್ಲನೂ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬಿಟ್ರೆ ರಾಜಗಿರಿ ಸೊಪ್ಪಿನ ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಬಿಟ್ರೆ ಸೂಪರಾಗಿರುತ್ತೆ. ಅನ್ನಕ್ಕೆ ಮಾತ್ರ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ, ಚಪಾತಿಗೂ ಅಷ್ಟೇ ಒಳ್ಳೆ ಕಾಂಬಿನೇಷನು. ನೋಡಿರಿ, ರಾಜಗಿರಿ ಸೊಪ್ಪಿನ ಚಟ್ನಿ ಮತ್ತು ಬೆಂಡೆಕಾಯಿ ಮಜ್ಜಿಗೆ ಹುಳಿ ಎರಡೂ ರೆಡಿಯಾಗಿದೆ. ಸ್ನೇಹಿತರೆ, ಕೈಲಿರೋ ದಾರ ಬಿಚ್ಚಿಲ್ವಾ ಅಂತ ಕೇಳಬೇಡ್ರಿ, ಇದು ತುಂಬ ಹಳೆ ವಿಡಿಯೋ, ಹಾಕೋದಕ್ಕೆ ನನಗೆ ಟೈಮ್ ಆಗಿರಲಿಲ್ಲ, ಇವತ್ತು ಹಾಕಿದ್ದೀನಿ ಅಷ್ಟೇ. ಯಾಕೆ ಅಂದರೆ ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ಹೇಳಿದೆ. ತುಂಬ ಜನ ಕೇಳ್ತಾ ಇರ್ತೀರಾ, ಏನು ಇನ್ನೂ ದಾರ ಕಟ್ಕೊಂಡಿದ್ದೀರಾ ನೀವು, ಯಾವ ದಾರ ಇದು ಅಂತ. ಹಾಗಾಗಿ ಇದು ಹಳೆ ವಿಡಿಯೋ, ಇವತ್ತು ಹಾಕ್ತಾಯಿದ್ದೀನಿ ಅಷ್ಟೇ. ದಾರ ಆವಾಗಲೇ ನಾನು ಬಿಚ್ಚಿ ಆಯಿತು, ಸೀಗಿ ಹುಣ್ಣಿಮೆ ದಿನವೇ ಬಿಚ್ಚಿದ್ದೀನಿ. ಈ ಎರಡು ರೆಸಿಪಿಗಳನ್ನು ಟ್ರೈ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.